ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮ ಭಾಗದ ಎಜುಕೇಶನ್ ಕಮಿಷನರ್ಗಳಾಗಿರುವಂತಹ ಡಾಕ್ಟರ್ ಆಕಾಶ್ ಅವರೇ ಮತ್ತು ಮಿಸ್ಟರ್ ಹರ್ಷವರ್ಧನ್ ನವಾಥೆ ಅವರೇ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರೇ, ನಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರಗಳು. ನಮ್ಮೆಲ್ಲರಿಗೆ ಈ ಒಂದು ಎಡ್ಯುಕಾನ್ ಕೈ ಜೋಡಿಸಿ ಕಲಿಸೋಣ ಅಂತ ಒಂದು ವಿನೂತನವಾದ ಒಂದು ಕಾರ್ಯಕ್ರಮ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಏಳು ಜಿಲ್ಲೆ ಮಟ್ಟದಲ್ಲಿ ಇವತ್ತು ಇಲ್ಲಿ ಕಾರ್ಯಕ್ರಮ ಎರಡು ದಿವಸ ನಡೀತಾ ಇದೆ. ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗಿದೆ. ಸುಮಾರು ನಲವತ್ತೆರಡು ವಿವಿಧ ಸಂಸ್ಥೆಗಳು, ಎನ್ ಜಿ ಒಸು, ಪ್ರೈವೇಟ್ ಸಂಸ್ಥೆಗಳು ಮತ್ತು ನಮ್ಮ ಆ, ಕರ್ನಾಟಕ ರಾಜ್ಯದಲ್ಲಿ ಬರ್ತಕ್ಕಂಥ ಶಿಕ್ಷಣ ಇಲಾಖೆಯಿಂದ ಬಹಳಷ್ಟು ಜನ ಕೂಡ ಭಾಗಿಯಾಗ್ತಾ ಇದ್ದಾರೆ. ಇದು ಎಲ್ಲ ಸಂಸ್ಥೆಗಳು, ನಮ್ಮ ಉದ್ದೇಶ ಏನಿದೆ ಅಂದ್ರೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಶಿಕ್ಷಣಕ್ಕೆ ಹೆಚ್ಚು ಒಂದು ಒತ್ತನ್ನು ಕೊಡಬೇಕಾಗ್ತದೆ. ನಾವು ಹೆಂಗೆ ಎಜುಕೇಶನ್ ನಾವು ಇಂಪ್ರೂವ್ ಮಾಡಬೇಕು, ಇದು ಒಂದು ಪ್ರಯತ್ನ ಅಂದ್ರೆ ಒಂದು ನಿರಂತರವಾದ ಒಂದು ಪ್ರಕ್ರಿಯೆ. ಒಂದ್ ದಿವಸದಲ್ಲಿ ಆಗ್ತಕ್ಕಂಥ ಕೆಲಸ ಇಲ್ಲ ಇದು, ಆರು ತಿಂಗಳಲ್ಲಿ ಆಗ್ತಕ್ಕಂಥ ಕೆಲಸ ಇಲ್ಲ, ಒಂದ್ ವರ್ಷದಲ್ಲಿ ಆಗ್ತಕ್ಕಂಥ ಕೆಲಸ ಇಲ್ಲ. ನಾವು ಬುಡಮಟ್ಟದಲ್ಲಿ ಪ್ರಾರಂಭ ಮಾಡಿದ್ರೆ ಮಾತ್ರ ಅದು ಸಾಧ್ಯ ಆಗ್ತದೆ. ಇವತ್ತು ನಾವು second P U C results ತಾವು ತಗೊಳ್ಬಹುದು, ಇಲ್ಲ ಅಂದ್ರೆ ಟೆಂತ್ ಸ್ಟ್ಯಾಂಡರ್ಡ್ ರಿಸಲ್ಟ್ಸ್ ತಾವು ತಗೊಳ್ಬಹುದು. ಅದನ್ನು ನಾವು ಉತ್ತೇಜಿಸಲು ಎಲ್ಲ ಸರಿಯಾದ ರೀತಿಯಿಂದ ನಾವು ಮಾಡ್ಬೇಕಂದ್ರೆ ಬುಡಮಟ್ಟದಲ್ಲಿ ನಾವು ಪ್ರಾರಂಭ ಮಾಡ್ಬೇಕಾಗ್ತದೆ. ಒಬ್ಬ ಮಕ್ಕಳಿಗೆ ನಾವು ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಬಂದು ತಾವು ನೈಂಟಿ ಪರ್ಸೆಂಟ್ ತಗೊಳ್ಬೇಕಂದ್ರೂ ಸಾಧ್ಯ ಇಲ್ಲ. ಅವ್ರಿಗೆ ನಾವು ಮೊದ ಮೊದಲಿಂದ ಬಹುಶಃ ಇವಾಗ ಮೊಟ್ಟ ಮೊದಲಾಗಿ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ಒಂದು ಸಾವಿರ ಎಂಟು ಶಾಲೆಗಳಲ್ಲಿ ನರ್ಸರಿ ಶಾಲೆ ಪೂರಕವಾಗಿ ನಾವು ಆ, ನರ್ಸರಿ ಶಾಲೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಒಂದು ಸಾವಿರ ಎಂಟು ಒಂದು ಸಾವಿರ ಎಂಟು ಶಾಲೆಗಳಲ್ಲಿ ನಾವು ಇದು ಮಾಡ್ತಾ ಇದ್ದೀವಿ. ಇದರಿಂದ ಅನುಕೂಲ ಆಗ್ತದೆ. ಹಿಂದೆ ಇರ್ತಕ್ಕಂಥ ವರ್ಷದಲ್ಲಿ ತಾವು ನೋಡಿದ್ರೆ ಕೇವಲ ಒಂದು ನಲವತ್ತೇಳು ಶಾಲೆಗಳಲ್ಲಿ ನಾವು ಮಾಡಿದ್ವಿ. ಆದ್ರೆ ನಲವತ್ತೇಳರಿಂದ ಒಂದು ಸಾವಿರ ಎಂಟು ಶಾಲೆಗಳಲ್ಲಿ ನಾವು ಮಾಡ್ತಾ ಇದ್ವಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಸುಮಾರು ಒಂಬತ್ತು ಸಾವಿರ ಇನ್ನೂರ ನಲವತ್ತೇಳು ಶಾಲೆಗಳು, ಅದರಲ್ಲಿ ಈ ಬಾರಿ ಹಂತ ಹಂತವಾಗಿ ನಾವು ಮಾಡ್ತಾ ಇದೀವಿ. ಯಾವುದಾದ್ರೆ ಒಂದು ಕಾರ್ಯಕ್ರಮದಲ್ಲಿ ಯಾವ ಯಾವ್ದಾದ್ರೆ ಒಂದು ಕಾರ್ಯಕ್ರಮ ಇದ್ರೆ ಬಹಳಷ್ಟು ಬಂದ್ರೆ, ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿದ್ರೆ ನಾವು ಇದ್- ಇದು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರ ಜೊತೆಯಾಗಿ ಸುಮಾರು ಸುಮಾರು ಎಂಟುನೂರ ಎಪ್ಪತ್ತೆರಡು ಶಾಲೆಗಳಲ್ಲಿ ದ್ವಿಭಾಷೆ ಬೈಲಿಂಗ್ವಲ್ ಕ್ಲಾಸಸ್ ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದೆಲ್ಲ ಒಂದು ನಮ್ಮ ಆ, ಶಿಕ್ಷಣ ಇಲಾಖೆಯಿಂದ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಒಂದು ಆ, ಸಹಭಾಗಿತ್ವದಿಂದ ನಾವು ಮಾಡ್ತಾ ಇದ್ದೀವಿ. ಸುಮಾರು ಮುನ್ನೂರ ಆರು ಶಾಲೆಗಳಲ್ಲಿ ಎನ್ ಎಸ್ ಕ್ಯೂ ಎಫ್, ಅದು ಕಂಪ್ಯೂಟರ್ ಸೈನ್ಸ್ ಆಗಿರಬಹುದು, ಮತ್ತು N S Q F computer science ಆಗಿರಬಹುದು, ಇನ್ಫಾರ್ಮೇಶನ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರಬಹುದು, ಎ ಐ ಆಗಿರಬಹುದು, ಅದನ್ನು ನಮ್ಮ ಭಾಗದ ಜನರಿಗೆ ಕಲಿಸ್ತಕ್ಕಂತ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಎಡ್ಕಾನ್ ಕಾರ್ಯಕ್ರಮದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು, ಎಲ್ಲರೂ ಕೊಂಡು ತಮ್ಮ ತಮ್ಮ ಯಾವ ಒಂದು ರೀತಿಯಿಂದ ನಾವು ಹಂಚ್ಕೊಳ್ಬಹುದು ಅಂತ ಒಂದು ಕಾರ್ಯಕ್ರಮ ಆಗಿದೆ. So ಇದು ವಿನೂತನವಾದ ಒಂದು ಜೆ ಎಸ್ ಡಬ್ಲ್ಯೂ ಅವರು ಅವರು ಕೂಡ ಯಾವಾಗಲೂ ಕೂಡ ಪ- ತಾವು ಬಹಳಷ್ಟು ಒಂದು ಮುಂದಾಳಿತ್ವ ಒಂದು ವಹಿಸಿ ಈ ಒಂದು ಕಾರ್ಯಕ್ರಮ ಆ, ಆಯೋಜಿಸಲಾಗಿದೆ. So ಹತ್ತು ಹಲವಾರು, I think how many, about forty two forty two have come forty two have come and ಎರಡು ದಿವಸ ಇದು ನಡೀತದೆ. ಮತ್ತೆ ನಾಳೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಪ್ರಾಥಮಿಕ ಶಿಕ್ಷಣ ಸಚಿವರುಗಳಾಗಿರುವಂತಹ ಸನ್ಮಾನ್ಯ ಮಧು ಬಂಗಾರಪ್ಪ ಅವರು ಅವರು ಕೂಡ ನಾಳೆ ಬರ್ತಾ ಇದ್ದಾರೆ. ಇವತ್ತೇ ಆ- ಇವತ್ತೇ ಆ ಕಾರ್ಯ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿ ಆಗೋರಿದ್ರು. ಈ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಅವರು ಭಾಗಿಯಾಗಬೇಕಾಗಿತ್ತು. ಆದ್ರೆ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇರುವ ಒಂದು ಪ್ರಯುಕ್ತದಲ್ಲಿ ಅವರು ಬರುವುದಕ್ಕೆ ಇವತ್ತಿನ ದಿವಸ ಇಲ್ಲಿ ಆಗಿಲ್ಲ. ಬಹಳ ವಿನೂತನವಾದ ಒಂದು ಕಾರ್ಯಕ್ರಮ ಆಗ್ತಾ ಇದೆ. And I think you can you need tell anything else about this?
Contents.
What what are
ಈಗ ಇಲ್ಲಿ ಬಂದಿರೋದು ನೀವು ಹೇಳಿದ್ರಿ ಹಲವಾರು
ಹೌದು, ನಲವತ್ತೆರಡು ಸಂಸ್ಥೆಗಳು ಬಂದಿದೆ.
ಅಲ್ಲಿ ಜೊತೆಗೆ ಶಿಕ್ಷಕರು ಇದ್ದಾರೆ.
ಹೌದು ಹೌದು ತಮ್ಗೆ ಹೇಳ್ತೀನಿ ನಾನು ಡೀಟೇಲ್ಸ್.
ಅದಕ್ಕಿನ್ನ ಅವ್ರು ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹಾ.
ಈಗ ನಿಮ್ಗೆ ಕಲ್ಯಾಣ ಕರ್ನಾಟಕ ಇದೆಯಲ್ವಾ?
ಹಾ, ಹೇಳಿ. ಹೌದು.
ಅಂದ್ರೆ ಎಜುಕೇಶನ್ ಅಲ್ಲಿ ಬ್ಯಾಕ್ವರ್ಡ್ ಇದೆ.
ಹೌದು.
ಅದು ಡೆವಲಪ್ ಆಗುತ್ತೆ ಅಂತ. How to compare the South?
ಏನಾಗ ಏ- ಏನಾಗಿದೆ ಅಂದ್ರೆ, ಇವಾಗ ಕಲ್ಯಾಣ ಕರ್ನಾಟಕ ಆ ಭಾಗದಲ್ಲಿ ಇರ್ತಕ್ಕಂಥ ಏಳು ಜಿಲ್ಲೆಯಲ್ಲಿ ಏನು ಎಜುಕೇಶನ್ ಡಿಸ್ಟ್ರಿಕ್ಟ್ಸ್ ಏನಿದೆ ಇದೀವಿ, ಅದರಲ್ಲಿ ಬಹಳ ಹಿಂದುಳಿದ ಹಂತದಲ್ಲಿದ್ದೀವಿ ನಾವು.
ಈಗ ಏನ್ ಪೊಸಿಷನ್?
ಅದಕ್ಕೆ ನಾವು ಹೆಚ್ಚಿನ ಒತ್ತು ಶಿಕ್ಷಣ ಕೊಡ್ತಾ ಇದ್ದೀವಿ. ಆ ಒಂದು ಕಾರಣಕ್ಕಾಗಿ ಅಕ್ಷರ ಆವಿಷ್ಕಾರ ಅಂತ ಯೋಜನೆ ನಾವು ಹಿಂದಿನ ವರ್ಷ ಹಮ್ಮಿಕೊಂಡಿದ್ದೀವಿ. ಇದು ನಿರಂತರವಾಗಿ ನಾವು ನಡೀತಾ ಇದ್ದು ಎರಡು ವರ್ಷ, ಶೈಕ್ಷಣಿಕ ವರ್ಷ ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಶೈಕ್ಷಣಿಕ ವರ್ಷ ಅಂತ ನಾವು ಘೋಷಣೆ ಮಾಡಿದ್ದೀವಿ. ಘೋಷಣೆ ಮಾಡಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸರಿಯಾದ ರೀತಿಯಿಂದ ಅಳವಡಿಸ್ಕೊಡ್ಬೇಕು. ಅಲ್ಲಿ ಏನೇನು ಕೊರತೆಗಳಿವೆ, ಅದನ್ನು ನೀಗಿಸಬೇಕು ಅಂತ ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನಾವು ಒಂದು ಸ್ಟಡಿನೂ ಕೂಡ ಮಾಡಿದ್ದೀವಿ. ಸುಮಾರು ಎಪ್ಪತ್ತಾರು ಪ್ರತಿಶತ ಶಾಲೆಗಳು, ನಮ್ಮ ಹಳ್ಳಿಯಲ್ಲಿ ಇರ್ತಕ್ಕಂಥ ಶಾಲೆಗಳು, ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಶಾಲೆಗಳು ಬಹಳಷ್ಟು ಇನ್ಫ್ರಾಸ್ಟ್ರಕ್ಚರ್ದು ಒಂದು ಕೊರತೆ ಇದೆ. ಅದಕ್ಕಾಗಿ ಒಂದು
ಹಾಗಂದಾಗ ಇಲ್ಲ, ಅದೇ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಅಂದಾಗ ಆ, ನಮ್ಮ hospete D C Vijay Divakar ಅವ್ರು ಹೇಳಿದ್ರಲ್ವಾ, ಹಾಗಾಗ್ಬಾರ್ದು ಅಂತ. ಬರೇ ಬಿಲ್ಡಿಂಗ್ ಕಟ್ಟಿದೆ, ಯಾವ್ದೇ ಯಾವ್ದನ್ನ ಮಾಡಿದ್ರೆ ಒಳ್ಳೇದು ಅನ್ನೋದನ್ನ ಅವ್ರು ಹೇಳಿದ್ರು.
ಹಾ
ಈಗ ನಾಲ್ಕೈದು ವರ್ಷ ಆಗಿರಲ್ಲ, ಮತ್ತೆ ಆ ಬಿಲ್ಡಿಂಗ್ ಸೋರ್ತಾ ಇದೆ ಹಾಗಂತೇಳಿ ಅದನ್ನೇ ಅವರು ಸಿಸ್ಟಮೆಟಿಕ್ ಆಗಿ ಹೇಳಿದ್ರು.
ಹಂಗ್ ಹಂಗ್ ಹಂಗಾಗ್ಕೂಡ್ದು. ಈಗ ಅವ್ರು ಅವ್ರದ್ದು ಏನಿದೆ ಗೊತ್ತಾ, ಈಗ ಫಸ್ಟ್ ನಾವು ಮೂಲಭೂತ ಸೌಕರ್ಯ ಕೊಡ್ಕೊಡ್ಬೇಕು. ಏನಾದ್ರು ಓದಿಸ್ಬೇಕಂದ್ರೆ ಎಷ್ಟು ಟೆಕ್ನಾಲಜಿ ನಾವು ಉಪಯೋಗಿಸಿದ್ರು ಕೂಡ ಕೊನೆದಾಗಿ ಎಲ್ಲ ಶಿಕ್ಷಕರು ಓದಿಸ್ಬೇಕು, ಮಕ್ಕಳು ಓದ್ಬೇಕು, ಕಲಿಬೇಕು. ಏನು ಒಂದ್ ಚಿಪ್ ಹಾಕಿದ್ರೆ ನಾವು ಎಲ್ಲ ರಿಪ್ರೊಡ್ಯೂಸ್ ಕಂಪ್ಯೂಟರ್ ಟೈಪ್ ಮಾಡಕ್ಕೆ ಸಾಧ್ಯ ಇಲ್ಲ. ಕೊನೆದಾಗಿ ಎಲ್ಲ ನಾವು ಒಂದ್ ರೀತಿಯಿಂದ ಓದ್ಲೇಬೇಕಾಗ್ತದೆ. ಶಿಕ್ಷಕರದ ಅವಶ್ಯಕತೆ ಇದೆ. ನಮ್ಮಲ್ಲಿ ಇರ್ತಕ್ಕಂಥ ಸುಮಾರು ಹತ್ತೊಂಬತ್ತು ಸಾವಿರ ಐನೂರ ಐವತ್ತು ಶಿಕ್ಷಕರ ಒಂದು ಕೊರತೆ ಇತ್ತು ನಮ್ಮ ಸರ್ಕಾರ ಬಂದ ನಂತರ. ಮೊದಲನೇ ಒಂದು ಹಂತದಲ್ಲಿ ಸುಮಾರು ಹತ್ತು ಸಾವಿರ ಐನೂರು ಶಿಕ್ಷಕರನ್ನು ನಮ್ಮ ಶಿಕ್ಷಣ ಇಲಾಖೆ ವತಿಯಿಂದ ನಾವು ಫೇಸ್ ಒನ್ ಅಲ್ಲಿ ನಾವು ಅಪಾಯಿಂಟ್ ಮಾಡಿದ್ವಿ. ನಂತರ ಸುಮಾರು ಒಂದು ಐದು ಸಾವಿರ ಐನೂರು ಶಿಕ್ಷಕರ ಎರಡನೇ ಫೇಸ್ ಅಲ್ಲಿ ನಾವು ಮಾಡಿದ್ವಿ. ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಸುಮಾರು ಎರಡು ಸಾವಿರ ಆರ್ನೂರ ಹದಿನೆಂಟು ಶಿಕ್ಷಕರಿಗೆ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಹದಿನೆಂಟು ಕೋಟಿ ಮೂವತ್ತು ನಾಲ್ಕು ಲಕ್ಷ, ಪ್ರಾಥಮಿಕ ಶಿಕ್ಷಕರಿಗೆ ಸುಮಾರು ಹತ್ತು ಸಾವಿರ, ಪ್ರೌಢ ಶಿಕ್ಷಕರಿಗೆ ಸುಮಾರು ಹತ್ತು ಸಾವಿರ ಐನೂರು ಮುಖಾಂತರ ಈ ಬಾರಿ ನಾವು ಮಾಡಿದ್ದೀವಿ. ಇವಾಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಿಂದಿನ ವರ್ಷ ಇರ್ತಕ್ಕಂಥ ಕೊರತೆ ಕೇವಲ ಶಿಕ್ಷಕರ ಕೊರತೆ ಕೇವಲ ಪಾಯಿಂಟ್ ಫೋರ್ ತ್ರೀ ಪರ್ಸೆಂಟೇಜ್. ಅದು ನೀವು ಬೇರೆ ಬೇರೆ ಕಡೆ ತಾವು ನೋಡಿದ್ರೆ, ಇಡೀ ನೀವು ಜಾರ್ಖಂಡ್, ಬಿಹಾರ್ ಅಲ್ಲಿ ನೋಡಿದ್ರೆ thirty four percent to thirty two percent up to forty percent ತನಕ ಶಿಕ್ಷಣ ಒಂದು ಕೊರತೆ ಇದೆ. ನಮ್ಮ ನಮ್ಮಲ್ಲಿ ಎಲ್ಲಕ್ಕಿಂತ ಒಳ್ಳೆ ರೀತಿಯಿಂದ ಯಾವ ರಾಜ್ಯ ಮಾಡ್ತಾ ಇದೆ ಅಂತ ನಾವು ಓದಿದ್ರೆ ತಮಿಳುನಾಡು ಅಲ್ಲಿ ಕೇವಲ two point six three percentage ಶಿಕ್ಷಕರ ಕೊರತೆ ಇದೆ. ಕೇರಳದಲ್ಲಿ ಟೂ ಪಾಯಿಂಟ್ ಏಟ್ ತ್ರೀ ಶಿಕ್ಷಕರ ಕೊರತೆ ಇದೆ. ಸೊ ನಾವು ಶಿಕ್ಷಣ ಇಲಾಖೆ ನಾವು ಎಲ್ಲರೂ ಸೇರಿ ಇಷ್ಟೆಲ್ಲ ಶಿಕ್ಷಕರಿಗೆ, ಅತಿಥಿ ಶಿಕ್ಷಕರು, ಯಾಕಂದ್ರೆ ನೇಮಕ ಮಾಡ್ಬೇಕಂದ್ರು ನಮ್ಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮ್ಗೆ ಅಪ್ರೂವಲ್ ಬೇಕಾಗ್ತದೆ. ಆ ಒಂದು ಕಾರಣಕ್ಕಾಗಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ನಾವು ನಮ್ ಕಡೆ ನಮ್ ಕಡೆಯಿಂದ ಕೇವಲ ಪಾಯಿಂಟ್ ಫೋರ್ ತ್ರೀ ಪರ್ಸೆಂಟೇಜ್ ಶಿಕ್ಷಕರ ಕೊರತೆ ಇದೆ. ಆದ್ರೆ ಇದು ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಏನಾದ್ರೂ ಒಂದು ಬದಲಾವಣೆ ಕಾಣಬೇಕಂದ್ರೆ ಕನಿಷ್ಠ ಮೂರರಿಂದ ಐದು ವರ್ಷ ಆಗ್ತದೆ. ನಮ್ಮ ಎಸ್ ಎಸ್ ಎಲ್ ಸಿ ಫಲಿತಾಂಶಗಳಾಗ್ಲಿ, ಸೆಕೆಂಡ್ ಪಿ ಯು ಸಿ ಫಲಿತಾಂಶಗಳಾಗ್ಲಿ, ನಿನ್ನೆ ತಾನೇ ನಾವು ಶಿಕ್ಷಣ ಇಲಾಖೆಯವ್ರ ಜೊತೆ, ಬಹುಶಃ ತಾವು ಕೂಡ ವಿ ಸಿ ಅಲ್ಲಿ ಇದ್ರಿ, ವಿ ಸಿ ಅಲ್ಲಿ ಕೂಡ ತಾವು ಭಾಗಿಯಾಗಿದ್ರಿ. ನಾವು ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ನಾವು ಮಾಡ್ತಾ ಇದ್ದೀವಿ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಯಾವ ಒಂದು ರೀತಿಯಿಂದ ನಾವು ಇಂಪ್ರೂವ್ ಮಾಡಬೇಕು ಅಂತ ಒಬ್ಬ ಒಬ್ರ ಒಬ್ರಿಗೆ ನಾವು ಒಂದು ಶಿಕ್ಷಣ ಮುಂದೆ ಬರ್ತಕ್ಕಂಥ ಒಂದು ತಿಂಗಳಲ್ಲಿ, ನಾನು ಮೊನ್ನೆನೆ ಕೂಡ ಹೇಳಿದ್ದೀನಿ, ಒಂದು ತಿಂಗಳಲ್ಲಿ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಇದು ಇದು ನಿರಂತರವಾದ ಒಂದು ಪ್ರಕ್ರಿಯೆ.
ಹೇಳಿದಾಗೆ ಎರಡು ದಿನ ಸೊ ಬಹಳಷ್ಟು ಸೆಷನ್ಸ್ ಇದಾವೆ. ಹೇಳಿದ್ರೆ ಟೀಚರ್ಸ್ ಎಲ್ಲ ಕರೆದಿದ್ರೆ ಅವರು ಟ್ರೈನಿಂಗ್ ಮಾಡ್ತಾರೆ. ಸೊ ಟ್ರೈನಿಂಗ್ ಮಾಡ್ತೀವಿ, ಅವರು ಇನ್ಪುಟ್ಸ್ ಕೊಡ್ತಾರೆ. ನ್ಯಾಷನಲ್ ಅವಾರ್ಡ್, ಸ್ಟೇಟ್ ಅವಾರ್ಡ್ ಪಡೆದಿರುವಂತ ಟೀಚರ್ಸ್ ಎಲ್ಲ ಬಂದಿದ್ದಾರೆ, ಬೇರೆ ಡಿವಿಷನ್ಸ್ ಇಂದೆಲ್ಲ ಬಂದಿದ್ದಾರೆ, ಮಂಗಳೂರು, ಬೆಳಗಾವಿಯಿಂದೆಲ್ಲ ಬಂದಿದ್ದಾರೆ, ಅಫಿಷಿಯಲ್ಸ್ ಫ್ರಮ್ ಬ್ಯಾಂಗ್ಳೂರ್ ಬಂದಿದ್ದಾರೆ, ಸೀನಿಯರ್ ಅಫಿಷಿಯಲ್ಸ್. ಎಲ್ಲರೂ ತಮ್ಮ ಏನು ವಿಚಾರ ವಿನಿಮಯ ಮಾಡ್ಕೊಳ್ಳಿದ್ದಾರೆ. ಪ್ಲಸ್ ಐಡಿಯಾಸ್ ಎಕ್ಸ್ಚೇಂಜ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಸೊಲ್ಯೂಷನ್ಸ್ ನ ಕಂಡ್ಕೊಳ್ಬೇಕು ಅನ್ನೋ ಒಂದು ಡಾಕ್ಯುಮೆಂಟ್ ನ ಕೂಡ ಪ್ರಿಪೇರ್ ಮಾಡ್ತಾರೆ, ಆಕ್ಷನ್ ಪ್ಲಾನ್ ನ ಪ್ರಿಪೇರ್ ಮಾಡ್ತಾರೆ. ಸೊ ಈ ಟೂ ಡೇಸ್ ಕಂಟಿನ್ಯೂಸ್ ಆಗಿ ವಿವಿಧ ಸೆಷನ್ ಗಳಲ್ಲಿ ಗ್ರೂಪ್ ಆಕ್ಟಿವಿಟಿ ಇರ್ಬೋದು, ಪ್ರೆಸೆಂಟೇಷನ್ ಇರ್ಬೋದು, ಪ್ಯಾನಲ್ ಡಿಸ್ಕಷನ್ ಇರ್ಬೋದು, ಒಂದು ಕಾನ್ಫರೆನ್ಸ್ ನಲ್ಲಿ ಏನೆಲ್ಲ ನಡಿಬೇಕು ಅದನ್ನೆಲ್ಲ ಈಗ ಆಯೋಜಿಸ್ಕೊಂಡಿದ್ದೇವೆ. ಮೊದಲನೇ ಹಂತವಾಗಿ ಈಗ ಇನಾಗ್ರೇಷನ್ ಮುಗಿದಿದೆ. ಪ್ಯಾನಲ್ ಡಿಸ್ಕಷನ್ ಅಲ್ಲಿ ಕೂಡ ಕೆಲವು ಎಕ್ಸ್ಪರ್ಟ್ಸ್ ಭಾಗವಹಿಸಲಿದ್ದಾರೆ, ಸರ್ ಕೂಡ ಭಾಗವಹಿಸಲಿದ್ದಾರೆ. ಸೊ ತಮ್ಮ ವಿಚಾರಗಳನ್ನ ಹಂಚ್ಕೊಳ್ಳಲಿದ್ದಾರೆ, ಇಂಟ್ರಾಕ್ಷನ್ ನಡೆಯಲಿದೆ. ಸೊ ಫಾರ್ಟಿ ಟೂ ಪಾರ್ಟಿಸಿಪ್ ಆರ್ಗನೈಸೇಷನ್ಸ್ ಏನಿದೆ, ನಾಲೆಜ್ ಪಾರ್ಟ್ನರ್ಸ್ ಅಂತ ಕರಿತೀವಿ, ಎನ್ ಜಿ ಒ ಆರ್ಗನೈಸೇಷನ್ಗಳು. ಸೊ ಅವರು ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಅವ್ರಿಗೂ ನಮ್ಮ ಸರ್ಕಾರೇತರ ಪ್ಲಸ್ ಸರ್ಕಾರಿ ಆ, ಅಧಿಕಾರಿಗಳು, ಸಂಸ್ಥೆಗಳು, ಟೀಚರ್ಸ್ ಇರ್ಬೋದು, ಎಲ್ಲರ ಮಧ್ಯೆ ಒಂದು ಸಮನ್ವಯ ಸಾಧಿಸುವ ಒಂದು ಉದ್ದೇಶ ಇದೆ. ಸೊ ಟೂ
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.